ಗುರುಕುಲ ಶಾಲೆಯಲ್ಲಿ ಶೈಕ್ಷಣಿಕ ಪರಿಕರಗಳ ವಿತರಣಾ ಸಮಾರಂಭ ನಡೆಯಿತು.
ನಯ ಶಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ಶಿರವ ನಿಡುವೆನು ಅಡಿಯಲಿ, ಶಿರವ ನಿಡುವೆನು ಅಡಿಯಲಿ.
ಸಭಾಧ್ಯಕ್ಷತೆ ಶ್ರೀ ಗಜಾನನ ಮರಾಠೆ. ನಿರಖು ಠೇವಣಿಗಳ ದಾನಿಗಳು ಗುರುಗಳಾದ ನಾಗಭೂಷಣ ಜೋಶಿ. ಸಮವಸ್ತ್ರ ಪ್ರಾಯೋಜಕರಾದ ಶ್ರೀ ರವಿ ಮರಾಠೆ ಶೃಂಗೇರಿ. ಕ್ರೀಡೋಪಕರಣಗಳನ್ನು ನೀಡುವಲ್ಲಿ ಸಹಕರಿಸಿದ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಉಮೇಶ್ ಪೂಜಾರಿ. ನೋಟ್ಸ್ ಪುಸ್ತಕಗಳಿಗೆ ದೇಣಿಗೆ ನೀಡಿದ ಯುವಶಕ್ತಿ ಗೆಳೆಯರ ಬಳಗದ ಪರವಾಗಿ ಶ್ರೀ ಸೂರಜ್ ನಾಯ್ಕ. ಶಿಪ್ಸಿ ಸ್ಮರಣಾರ್ಥ ಶಾಲಾ ಪರಿಕರಗಳನ್ನು ಕೊಡಮಾಡಿದ ಶ್ರೀ ಮೈಕಲ್. ಊಟದ ತಟ್ಟೆ ಮತ್ತು ಲೋಟಗಳನ್ನು ಕೊಡಮಾಡಿದ ಶುಭ ಗ್ರಾಫಿಕ್ಸ್ನ ಶ್ರೀ ಸಂತೋಷ್ ಪೂಜಾರಿ. ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪೂರ್ಣಿಮಾ ಶೆಣೈ, ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಸಹಕರಿಸಿದರು.